ಮಂಚಾಲಮ್ಮನ ಆಶೀರ್ವಾದವನ್ನು ಪಡೆಯುತ್ತಾ, ಆರಾಧ್ಯರನ್ನ ಸ್ಮರಣೆ ಮಾಡ್ತಾ, ತಾಯಿ ಮಾರಿಕಾಂಬೆಯನ್ನ ಸ್ಮರಿಸುತ್ತಾ ಇವತ್ತು ನಾನು ನಿಮ್ಮ ಮುಂದೆ ಬಂದಿದ್ದೇನೆ. ನನ್ನ ಕಾರ್ಯಕ್ರಮಕ್ಕೆ ತಮಗೆಲ್ರಿಗೂ ಸ್ವಾಗತವನ್ನು ಬಯಸುತ್ತಾ, ನಮ್ಮ ಆರಾಧ್ಯರು ನಮ್ಮ ನಿಮ್ಮೆಲ್ಲರನ್ನ ಕಾಪಾಡಲಿ, ಅವರ ಕರುಣ ಕೃಪಾ ಕಟಾಕ್ಷ ಸದಾ ನಮ್ಮ ಮೇಲೆ ಇರಲಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ಕಾರ್ಯಕ್ರಮದಲ್ಲಿ ನಾವೀಗ ಹೇಳ್ತೀವಿ, ರಾಯರ ಭಕ್ತರಾದ್ಮೇಲೆ ನಾವೆಲ್ಲರೂ ಎಲ್ರಿಗೂ ಹೇಳ್ತೀವಿ ಅಲ್ವಾ, ನಾವು ದುಡಿತೀವಿ, ನಾವು ಹೊಟ್ಟೆ ತಿಂತೀವಿ, ಎಷ್ಟೋ ಬಿಸಾಕ್ತೀವಿ ನಾವು, ಅದ್ರ ಬದಲಿಗೆ ಎಷ್ಟೋ ಜನರಿಗೆ ದಾನ ಮಾಡಿ, ಒಬ್ಬರ ಹಸುವನ್ನ ನೀಗಿಸಿ, ಒಬ್ರಿಗೇನೋ ಕೊಡಿ, ಅದು ಕೊಡುವುದರಿಂದ ಅವ್ರ ಹಸು ನೀಗಬಹುದು, ಅವ್ರಿಗೆ ಅದು ಆರ್ಥಿಕ ಪರಿಸ್ಥಿತಿಯಾಗ ಹಣ ಕೊಟ್ಟರು, ಒಂದು ಹತ್ತು ರೂಪಾಯಿ ಕೊಟ್ಟರು ಅವ್ರಿಗೆ ಏನಕ್ಕಾದ್ರೂ ಉಪಯೋಗಕ್ಕೆ ಬರ್ಬೋದು. ಆ ರೀತಿ ಒಂದು ಪುಣ್ಯ ಸಿ ಎಷ್ಟು ಮಟ್ಟಿಗೆ ಸಿಗುತ್ತೆ ಅಂತ ಗೊತ್ತಿಲ್ಲ, ಆದರೆ ಮಾನವೀಯತೆ ದೃಷ್ಟಿಯಿಂದಾದರೂ ಆ ರೀತಿ ಒಂದು ಸಹಾಯವನ್ನು ಮಾಡಿ ಅಂತೀವಿ ನಾವು. ಎಷ್ಟೋ ಯೂಟ್ಯೂಬ್ಗಳಲ್ಲೆಲ್ಲ ನೋಡ್ತೀವಿ ಅಲ್ವಾ, ಎಷ್ಟೆಷ್ಟೋ ಹಣ ಸಹಾಯ ಮಾಡ್ತಾರೆ, ಏನೇನೇನೆಲ್ಲ ಮಾಡ್ತಾರಪ್ಪ. ಅವ್ರನ್ನ ಅವ್ರನ್ನೆಲ್ಲ ನೋಡಿದಾಗ ನಮ್ಗದೆಲ್ಲ ಸ್ಫೂರ್ತಿ, ಓ ಅವರೇನು ತೋರಿಸ್ಕೊಳ್ಳೋಕ್ಕೋಸ್ಕರ ಮಾಡೋದಲ್ಲ, ನಾನು ಇಷ್ಟು ಕೊಡ್ತೀನಿ ನೋಡಿ, ನಾನು ಇಷ್ಟು ಕೊಡ್ತೀನಿ ನೋಡಿ ಅಂತ ಮಾಡೋದಲ್ಲ. ನನ್ನ ಅನಿಸಿಕೆ ಇದು. ಏನಂದರೆ, ನನ್ನನ್ನು ನೋಡಿ ನೀವು ಕಲೀರಿ, ನಾನು ಹಿಂಗೆ ಮಾಡ್ತಾ ಇದ್ದೇನೆ, ನಾನು ದೊಡ್ಡ ರೀತಿಯಲ್ಲಿ ಮಾಡ್ತಾ ಇದ್ದೀನಿ, ನೀವು ಸಣ್ಣ ರೀತಿಯಲ್ಲಾದರೂ ಮಾಡಿ, ಇಂಥವ್ರನ್ನ ನೋಡಿ ಅನ್ನೋದಕ್ಕೆ ಅವ್ರು ಮಾಡ್ತಾ ಇರುವಂಥ ವಿಡಿಯೋಗಳವೆಲ್ಲ. ಈಗಂತೂ ಬಿಡಿ, ತುಂಬ ತುಂಬ ಹಣ ಕೊಟ್ಟವ್ರನ್ನೂ ಹಿಡಿತಾರೆ ಅವರು. ಆ ಮೂಲ ಎಲ್ಲಿಂದ ಬಂತು, ಎಲ್ಲಿಂದ ಬಂತು, ಹ್ಯಾಂಗೆ ಬಂತು, ಮೂ ಕೋಟಿ ಕೋಟಿ ಇದ್ದವ್ರು ಕೊಡೋದಿಲ್ಲ. ಏನೋ ಸಹ ಇದು ಮಾಡಬೇಕು ಅಂತ ಹತ್ತಾರು ಜನರಿಗೆ ದುಡ್ಡು ಕೊಟ್ಟವ್ರನ್ನೂ ಹಿಡಿ ಹಿಡಿಯುವಂಥ ಇದಾಗ್ಬಿಟ್ಟಿದೆ ಈಗ ಅಂತೂ. ಹಾಗೆ ನಾನು ಒಂದು ದಿವಸ ಮಾಲೆಯ ಅಮಾವಾಸ್ಯೆ ದಿವಸ ನಾನು ಒಂದು ಇದರ ಹತ್ರ ನಿಂತ್ಕೊಂಡಿದ್ದೆ, ಅಂಗಡಿ ಹತ್ರ ನಿಂತ್ಕೊಂಡಿದ್ದೆ ನಾನು. ಅಂಗಡಿ ಸ್ವಲ್ಪ ದೂರದಲ್ಲಿದೆ, ನಾನು ಸ್ವಲ್ಪ ರೋಡಿಗೆ ನಿಂತಿದ್ದೆ. ಹಂಗೆ ಕಣ್ಣು ಹಾಯಿಸ್ತಾ ಇದ್ದೀನಿ, ಒಂದು ಅಜ್ಜಿ ಬರ್ತಾ ಇದೆ. ಆ ಅಜ್ಜಿ ಕಣ್ಣು ಕಾಣ್ತಾ ಇಲ್ಲ ನೋಡಿ. ಕಣ್ಣು ಕಾಣದೇ ಇದ್ದವ್ರನ್ನ ಕೈ ಹಿಡಿದು ನಡ್ಸ್ರಿ ಅಂತಾರೆ ಅಲ್ವಾ. ಕಣ್ಣು ಕಾಣ್ತಾ ಇಲ್ಲ ಅಜ್ಜಿಗೆ, ಅದಕ್ಕೆ ಈಚೆಗೆ ಪಾಸ್ ಆಗಕ್ಕಾಗ್ತಾ ಇಲ್ಲ. ಗಾಡಿ ಆ ಕಡೆ ಈ ಕಡೆ ಆ ಕಡೆ ಓಡ್ತಾ ಇದೆ, ಅರ್ಧ ರೋಡಿಗೆ ಬಂದ್ಬಿಟ್ಟಿದೆ ಅಜ್ಜಿ. ಬಂದ ಮೇಲೆ ಆ ಅಜ್ಜಿಗೆ ಮುಂದೆ ಬರೋಕ್ಕಾಗ್ತಾ ಇಲ್ಲ. ಅವ ನಾನು ನೋಡ್ತಾ ಇದ್ದವಳು ಏನು ಮಾಡಿದೆ, ನಾನು ಹೋಗಿ ಕೈ ಹಿಡಿದು ಕರ್ಕೊ ಬಂದೆ. ಇನ್ನು ಏನು ಮಾಡಲಿ, ಕಣ್ಣಿದ್ರೆ ಕಾಣ್ತಾ ಇದ್ದೀನಿ, ಎಲ್ಲೋ ದೂರ ಇದ್ದೀನಾ, ದೂರ ಇದ್ರೂ ಪ್ರಶ್ನೆ ಬೇರೆ ಅದು. ಹೋಗಿ ಕರ್ಕೊಂಡು ಬಂದ, ನಾನು ಕರ್ಕೊಂಡು ಬರುವಾಗಲೇ ನನಗೆ ಅಂಗಡಿ ಹುಡುಗ ಕರೆದಂತೆ, ನನಗೆ ಕೇಳಿಸ್ಲಿಲ್ಲ. ಆಮೇಲೆ ನಾನು ಒಂದು ಬಿಸ್ಕೆಟಿನ ಪ್ಯಾಕೆಟ್ ಇದೆ ಕೊಟ್ಟೆ, ಸ್ವಲ್ಪ ಕಾಯಿನ್ ಇತ್ತು ನನ್ನ ಹತ್ರ, ಒಂದು ಐದಾರು ರೂಪಾಯಿ ಕಾಯಿನ್ ಇತ್ತು, ಅದರಲ್ಲಿ ಒಂದು ಎರಡು ರೂಪಾಯಿ ಅಜ್ಜಿ ಕೊಟ್ಟೆ. ಅಜ್ಜಿ ಕೊಟ್ಟ ಅಜ್ಜಿ ಆಯ್ತಮ್ಮ ನಿಂಗೆ ಒಳ್ಳೇದಾಗಲಿ ಅಂತ ಹೇಳಿ ಹೋದ. ಆವಾಗ ಅಂಗಡಿಯವರು ಕರೆದ್ರು ನನ್ನನ್ನು. ನೋಡಿ, ನಮಗೆ ಗೊತ್ತಿರಲ್ಲ ಯಾವ ವ್ಯಕ್ತಿ ಹೆಂಗೆ ಏನು ಅಂತ ಗೊತ್ತಿರೋದಿಲ್ಲ ನಮಗೆ. ಆ ವ್ಯಕ್ತಿಯನ್ನು ಅಳತೆ ಹಾಕೋಕ್ಕಾಗತ್ತಾ? ಸಹಾಯ ಮಾಡಿ ಅಂತಾರೆ, ಸೊ ಎಷ್ಟೋ ಜನ ಸಹಾಯ ಮಾಡ್ತಾರೆ, ಆದರೆ ಏನು ಮಾಡ್ತಾರೆ, ಅದನ್ನ ದುರುಪಯೋಗ ಪಡಿಸ್ಕೋತಾರೆ ಅಲ್ವಾ. ಆಗ ಅವ್ರು ಹೇಳ್ತಾರೆ, ನಾನು ಕರ್ದಿಲ್ಲ ಬನ್ನಿ ಅಮ್ಮ, ನಿಮ್ಮನ್ನು ಆವಾಗಲೇ ಕರೆದೆ ನಾನು ಅಂತ ಅಂದರು. ಏನು ಹೇಳಿ ಅಂತಂದೆ. ನೀವು ಯಾಕೆ ಅವ್ರನ್ನ ಕೈ ಹಿಡಿದು ಕರ್ಕೊಂಡು ಬಂದ್ರಿ? ಅಲ್ಲಪ್ಪ, ಕಣ್ಣು ಕಾಣ್ತಾ ಇಲ್ಲಲ್ಲ, ಮಧ್ಯ ರೋಡಲ್ಲಿ ಬಂದ್ಬಿಟ್ಟಿದೆ ಅಜ್ಜಿ, ಅದಕ್ಕೆ ಕಣ್ಣು ಕಾಣ್ತಿಲ್ಲ, ಯಾಕೆ ಅವರು ಪಾಪನೆಲ್ಲ ಕಟ್ಕೋತೀರಿ ನೀವು ಕೈ ಹಿಡಿದು? ಈಯಪ್ಪ ಅದು ಹ್ಯಾಂಗಪ್ಪ ಪಾಪ ಆಗತ್ತೆ ಅಂತ ಕೇಳ್ತೀನಿ. ಅಯ್ಯೋ, ನೀವೇನು ಕತೆ ಕೇಳ್ತೀರಿ, ಈ ಅಜ್ಜಿ ದಿನ ಬರುತ್ತೆ ಈ ದಾರಿಯಲ್ಲಿ, ಕಣ್ಣು ಕಾಣೋದಿಲ್ಲ ಅಂತ ಯಾರು ಹೇಳಿರೋದು ನಿಮಗೆ ಅಯ್ಯೋ ಕಣ್ಣು ಕಾಣ್ದಿದ್ದಾರೆ ನಮ್ಮನಿ ನಾಟಕ ಮಾಡೋದದು. ಈಗ ನೋಡಿ, ಹೊಟ್ಟೆಗಿಲ್ಲ ಅದಕ್ಕೋಸ್ಕರ ಇದು ಮಾಡಿದೆ. ಬೇಕಾದ್ರೆ ನೀವು ಒಂದು ತಾಸು ಇಲ್ಲೇ ನಿಂತ್ಕೊಳ್ಳಿ, ಅದು ಬರುವಾಗ ನೋಡಿ ಕಣ್ಣು ಹೆಂಗೆ ಕಾಣುತ್ತೆ, ಅದು ಬರೋ ಸ್ಪೀಡ್ ಹೆಂಗೆ ಅನ್ನೋದನ್ನು ನೋಡಿ. ಅದು ಹೇಗೆ ಅಂತ ಕೇಳಿದೆ ನಾನು. ಅವರು ಬೇಡ್ತಾ ಇರೋದು ಹೊಟ್ಟೆಗಾಗಲ್ಲಮ್ಮ, ಅವರು ಬೇಡ್ತಾ ಇರೋದು ಹೆಂಡ ಕುಡಿಯೋಕೆ ಅಂದರು. ಅಯ್ಯೋ ದೇವ್ರೆ, ಈ ಪರಮಾತ್ಮ ನಾನು ಹೇಳಿದೆ, ನಮ್ಗೆ ಏನಪ್ಪ ಗೊತ್ತಿರುತ್ತೆ ನೋಡು ಆ ರೀತಿ. ಇದು ಇವತ್ತಂತಲ್ಲಮ್ಮ, ಅದು ಯಾವತ್ತೂ ಮಾಡೋದು. ಅಂಗಡಿ ಹತ್ರ ಬರುತ್ತೆ, ಬೇಡತ್ತೆ, ಕೊಡಲಿಲ್ಲ ಅಂದ್ರೆ ಕೂಡ ಇಡೀ ಶಾಪ ಹಾಕತ್ತೆ ಅಜ್ಜಿ ನಮಗೆಲ್ಲ. ನಾವೀಗ ಅದನ್ನ ಕ್ಯಾ ಇದೇ ಮಾಡಲ್ಲ ನಾವು. ಆದ್ರೆ ನೀವು ಕೊಟ್ರಲ್ಲ, ನೀವು ಅದು ಕೈ ಹಿಡ್ಕೊಂಡು ಕರ್ಕೊಬಂದ್ರಲ್ಲ, ನಾನು ಅದಕ್ಕೆ ನಿಮ್ಮನ್ನು ಕರೆದು ಹೇಳ್ತಾ ಇರೋದಮ್ಮ. ಅದು ಇನ್ನೊಂದು ಅರ್ಧ ಗಂಟೆ ನಿಂತು ನೋಡಿ, ಫುಲ್ ಕುಡ್ಕೊಂಡು ಅವ್ರ ಜೊತೆಗೆ ನಿಮ್ಮ ಹತ್ರ ನಡೆಯೋಕ್ಕೆ ಸಾಧ್ಯ ಇಲ್ಲ, ಅಷ್ಟು ಸ್ಪೀಡ್ ನಡೀತದೆ ಅಜ್ಜಿ. ನಂಗೇನಪ್ಪ ಗೊತ್ತಪ್ಪ, ನನಗೆ ನನ್ನ ಪಾಪ ಕಣ್ಣು ಕಾಣಲ್ಲ ಅಂತ ಹೇಳಿ ಕೈ ಹಿಡ್ಕೊಂಡು ಕರ್ಕೊಬಂದಪ್ಪ ಅಂತಂದೆ. ಅಲ್ಲ, ನಿಮ್ಮ ತಪ್ಪಿಲ್ಲ, ಆದರೆ ಆಗ ಆ ಹುಡುಗ ಒಂದು ಮಾತನ್ನು ಹೇಳ್ತಾನೆ ನನ್ನ ಹತ್ರ, ಅಮ್ಮ ಕೊಡೋದು ತಪ್ಪು, ಮತ್ತೊಬ್ರಿಗೆ ಸಹಾಯ ಮಾಡೋದು ತಪ್ಪು ಅಂತ ನಾನು ಹೇಳ್ತಾ ಇಲ್ಲ, ಆದರೆ ಎಷ್ಟೋ ಜನ ಇವತ್ತು ಅಂಗಡಿ ಬಾಗ್ಲಲ್ಲಿ ನೋಡ್ತೀವಿ, ಎಷ್ಟೋ ಜನ ಬೀದಿ ನಾಯಿ ಮರಿ ಮರಿ ಮರಿಗಳನ್ನು ಬಿಟ್ಟು ಹೋಗ್ತಾರಮ್ಮ. ಹೆಣ್ಣಾಯಿನ ಸಾಕೋತಾರೆ ಮನೆಯಲ್ಲಿ, ಮರಿ ಹಾಕಿದ ತಕ್ಷಣ ಏನು ಮಾಡ್ತಾರೆ, ಸಣ್ಣ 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 ಮರಿನ ಪಾಪ ರೋಡ್ ಮೇಲೆ ಬಿಟ್ಟು ಹೋಗ್ಬಿಡ್ತಾರಮ್ಮ. ಅವೇನೋ ಅಲ್ಲಿ ಇಲ್ಲಿ ತಿಂದು ಕೆಲವು ಸತ್ತೋಗ್ತವೆ, ಕೆಲವು ಬದುಕಿರ್ತವೆ. ಇಲ್ಲ ಈ ಜನ ಏನು ಮಾಡ್ತಾರೆ, ಹಾಲು ಕರಿಯೋ ತನಕ ಆಕಳುಗಳನ್ನ ಇಟ್ಕೊಂಡಿರ್ತಾರೆ. ಯಾವಾಗ ಅವ್ರು ಹಾಲು ಕೊಡಲ್ಲ ಅಂತ ಗೊತ್ತಾಯ್ತೋ ಆಗೇನು ಮಾಡ್ತಾರೆ, ಬೀದಿ ಬಿಟ್ಟು ಬಿಡ್ತಾರಮ್ಮ. ಅವರು ಪಾಪ ಪುಣ್ಯ ಯೋಚನೆ ಮಾಡಲ್ಲ, ಅವ್ರಿಗೆ ಬಿಟ್ಟು ಹೋಗಿದ್ದೊಂದೇ, ನಮ್ಮನೆಯಿಂದ ಒಂದು ರಗಳೆ ಹೋಯ್ತಲ್ಲ ಅಂತ ಅಂದ್ಕೋತಾರೆ. ಅಂಥದ್ದು ಕೊಡಿಯಮ್ಮ. ಎಲ್ಲೋ ಒಂದು ಹಸದ ನಾಯಿ ಇದೆ ಅಂತಾದರೆ ಆ ನಾಯಿಗೊಂದು ಪ್ಯಾಕೆಟ್ ಬಿಸ್ಕೆಟ್ ಹಾಕಿ, ಅದು ನೀವು ಹತ್ತು ವರ್ಷದ ಮೇಲೆ ಬನ್ನಿ, ಅದೇ ನಾಯಿ ಅಲ್ಲೇ ಇತ್ತು ಅಂದರೆ ನಿಯತ್ತಿಂದ ಬಾಲ ಅಲ್ಲಾಡ್ಸುತ್ತೆ ಅದು. ಒಂದು ಗೋಬಿ ಕೊಡಿ ಅಮ್ಮ, ಒಂದು ಪ್ಯಾಕೆಟ್ ಬಿಸ್ಕೆಟ್ ಕೊಡ್ತೀರಾ ಗೋಬಿಗೆ, ಕೊಡಿ, ಅದು ಏನು ಕೊಟ್ಟರು ತಿನ್ನುತ್ತೆ, ಅದು ಕೊಡಿ. ಅದಲ್ಲ ಪುಣ್ಯ. ಇಂಥವ್ರಿಗೆಲ್ಲ ಕೊಡಬೇಡಿ ಅಮ್ಮ, ನಿಮ್ಗೆ ಗೊತ್ತಿಲ್ಲ, ನಂಗೆ ಒಪ್ಕೋತೀನಿ ನಾನು, ಅಲ್ಲ ಅಂತ ಹೇಳಲ್ಲ. ಆದರೆ ಒಂದು ಮೂಕ ಜಾತಿಗೆ ಕೊಡೋದ್ರಿಂದ ಬಹುಶಃ ಈ ಮನುಷ್ಯರು ಕೊಟ್ಟರೆ ಪುಣ್ಯ ಸಿಗುತ್ತೆ ಇಲ್ಲೋ ಗೊತ್ತಿಲ್ಲಮ್ಮ, ಆದರೆ ಈ ಮೂಕ ಜಾತಿಗಳೆಲ್ಲ ಕೊಟ್ಟರಿದೆ ನೋಡಿ, ಖಂಡಿತ ಪುಣ್ಯ ಸಿಗುತ್ತಮ್ಮ. ನಾನು ಅಂಗಡಿಯಲ್ಲಿ ಎಲ್ಲರೂ ಅಂಗಡಿಯಲ್ಲಿ ಏನು ಮಾಡ್ತಾರೆ, ಹಳೆ ತರಕಾರಿಗಳನ್ನು ಅಡಿ ಹಾಕಿ ಮೇಲ್ ತರ್ಕ ಮೇಲ್ಗಡೆ ಘನ ತರಕಾರಿ ಇಟ್ಟು ಏನೇನೋ ಮಾಡ್ತಾರೆ. ಆದರೆ ನಾನು ಹಂಗೆ ಮಾಡಲ್ಲಮ್ಮ, ಅದು ಉಪಯೋಗಕ್ಕೆ ಬರಲ್ಲ ಅಂತ ಗೊತ್ತಾದ ತಕ್ಷಣ ಏನು ಮಾಡ್ತೀನಿ, ಅದನ್ನು ನಾನು ದನಕ್ಕೆ ಇಡ್ತೀನಮ್ಮ ಹಾಕಿ ಕೊಡೋಕ್ಕೆ. ದಿನಾ ಒಂದಿಷ್ಟಿಷ್ಟು ಒಂದು ಕೆ ಜಿ ಎರಡು ಕೆ ಜಿ ತರಕಾರಿನ ನಾನು ದನಗಳಿಗೆ ಕೊಡ್ತೀನಮ್ಮ, ಸಾಕು. ನಂಗೆ ಪುಣ್ಯ ಸಿಗುತ್ತೋ ಇಲ್ಲೋ ಗೊತ್ತಿಲ್ಲ, ಆದರೆ ಒಂದು ಮೂಕ ಜಾತಿಗೆ ನಾನು ದಾರಿ ಏನೋ ಒಂದು ಹೊಟ್ಟೆ ಕೊಟ್ಟಂಗಾಗತ್ತೆ ಅಮ್ಮ. ಎಷ್ಟು ಒಂದು ಒಳ್ಳೆ ಮಾತಾಡ್ಬಿಟ್ಟ ಹುಡುಗ.
ನಿಜವಾಗಿಯೂ ನನಗೆ ಆಶ್ಚರ್ಯ ಆಗ್ಬಿಡ್ತಾವ ಮಾತೆಲ್ಲ ಕೇಳಿದಾಗ. ತುಂಬ ಖುಷಿ ಪಡಬೇಕು ಇಂಥ ಮಾತುಗಳಿಗೆಲ್ಲ ನಾವು, ಅಲ್ವಾ? ಅದನ್ನ ಹೇಳ್ದೆ, ಗೊತ್ತಾಗಿಲ್ಲಪ್ಪ, ನಂಗೆ ಗೊತ್ತಾಗಿಲ್ಲ, ಈ ಅಜ್ಜಿ ಹಿಂಗಂತ ಗೊತ್ತಾಗಿಲ್ಲಪ್ಪ ಅಂತ ಅಂದೆ. ಬಿಡಿಯಮ್ಮ, ಇಂಥವ್ರನ್ನೇ ಮೋಸ ಮಾಡೋದು ಇವರು, ನಾನು ನಿಮಗೋಸ್ಕರ ಇದು ಮಾಡಿ ಹೇಳ್ದೆ ಅಮ್ಮ, ಅಷ್ಟೇ ಅಮ್ಮ ಅಂತ ಸಹಿತ ಅವ್ರು ಹೇಳಿದರು. ಹಂಗಾಗಿ ನೋಡಿ, ಏನೋ ಗೊತ್ತಿರಲ್ಲ ನಮಗೆ, ಆದರೆ ಮೂಕ ಜಾತಿ ಬಗ್ಗೆ ಆ ಹುಡುಗ ಆಡದಂಥ ಮಾತುಗಳು ಎಷ್ಟು ಖುಷಿ ಕೊಡ್ತು ನನಗಂದರೆ ಅದು ನಿಜ. ಈ ಮೂಕ ಜಾತಿ ನಾವೇನು ಕೊಡ್ತೇವೆ ಅದು ಪುಣ್ಯ ಸಿಗುತ್ತೆ, ಅದರಿಂದ ಖಂಡಿತವಾಗಿಯೂ ಸಿಗುತ್ತೆ. ಹಾಗಾಗಿ ಸಹಾಯ ಮಾಡುವಾಗ ಸರಿಯಾಗಿ ದೃಷ್ಟಿ ಹಾಯಿಸಿ. ನಾನೇ ದೃಷ್ಟಿ ಇದ್ದವಳೇ ಅವ್ರ ಕಣ್ಣು ಕಾಣಲ್ಲ ಅಂತ ಕೈ ಹಿಡ್ಕೊಂಡು ಬಂದೆ. ಸರಿಯಾಗಿ ಕರೆಕ್ಟ್ ಕರೆಕ್ಟಾಗಿ ಯೋಚನೆ ಮಾಡಿ ಇವರಿಗೆ ಅಗತ್ಯ ಇದೆಯಾ ಇಲ್ಲ ಅಂತ ನೋಡಿಕೊಂಡು ಕೊಡುವಂಥ ಕೆಲಸವನ್ನು ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಸರ್ವೇ ಜನ ಸುಖಿನೋ ಭವಂತು.